ಭಾರತದ ಪ್ರಾಚೀನ ಜನಪದಗಳಲ್ಲಿ ಮಗಧಕ್ಕಿರುವಂಥ ಹೆಸರುಗಳಲ್ಲಿ ಬೇರೆ ಯಾವ ಹೆಸರು ಅಷ್ಟು ಹೆಸರು ಪಡೆದುಕೊಂಡಿಲ್ಲ. ಮಗಧ, ಗಿರಿವ್ರಜ, ಪಾಟಲಿಪುತ್ರ, ಕುಸುಮಪುರ, ಹೀಗೆ ಅನೇಕ ಹೆಸರುಗಳನ್ನು ಈ ಮಗಧ ಪಡೆದುಕೊಂಡಿತು. ಸಾಮಾನ್ಯ ಒಂದು ಊರಿನ ಈಶಾನ್ಯದಲ್ಲಿರುವಂಥ ದೇವಸ್ಥಾನ ಆ ಊರಿನ ಗಡಿಯಾಗಿರುತ್ತೆ. ವಾಸ್ತುವಿನ ಪ್ರಕಾರ ಆ ದೇವಸ್ಥಾನವೇ ಪ್ರಧಾನವಾಗಿರುತ್ತೆ. ಹಾಗಾಗಿ ಆ ದೇವಸ್ಥಾನವನ್ನು ಮಹತೋಬಾರ ಅಂತ ಕರೀಲಾಗ್ತಾ ಇದೆ. ಮಹಾಭಾರತದ ಒಂದೇ ಹೆಸರು ಇವತ್ತಿಗೂ ನಾವು ಕರೆಯುವುದು ದೇವವ್ರತ ಅಂತ. ಈತ ಸಹ ವ್ರಾತ್ಯರಿಂದಲೇ ಬಂದಂತವನು. ಹಾಗೆ ನೋಡಿದರೆ ನಾವೆಲ್ಲರೂ ಸಹ ಗುಡ್ಡಗಾಡಿನಿಂದ ಬಂದವರೇ, ನಾವು ವ್ರಾತ್ಯರೇ. ಹೀಗೆ ಸಂಸ್ಕಾರವನ್ನು ಪಡೆದಂತಹ ಜನ ಮುಂದೆ ವ್ರಾತ್ಯರು ಅನ್ಸ್ಕೊಳ್ತಾರೆ. ಸುಮಾರು ಎರಡು ಸಾವಿರ ವರ್ಷಗಳ ಮಗಧದ ಇತಿಹಾಸವನ್ನು ಇಟ್ಕೊಂಡ್ರು. ಪ್ರಾಯಶಃ ನನ್ನ ವಿಷಯ ಸ್ವಲ್ಪ ಅದಕ್ಕೂ ಹಿಂದಕ್ಕೆ ಹೋಗಿ ನೋಡಬಹುದು ಅಂತ ಭಾವಿಸ್ತೇನೆ. ಋಗ್ವೇದದಲ್ಲಿ ವಶಿಷ್ಠರು ಬಹಳ ಮಹತ್ವವನ್ನು ಪಡೀತಾರೆ. ಸೂಕ್ತ ದೃಷ್ಟಾರರಾಗಿ ಮಹರ್ಷಿ ಅನ್ಸ್ಕೊಳ್ತಾರೆ. ಈ ವಶಿಷ್ಠರ ಜೊತೆಗೆ ವಶಿಷ್ಠರು ಪರ್ಜನ್ಯನನ್ನು ಪ್ರಾರ್ಥನೆ ಮಾಡ್ತಾ ಮಳೆಗಾಗಿ, ಮಳೆ ಇಲ್ಲದ ಸಮಯದಲ್ಲಿ, ಕ್ಷಾಮದ ಸಮಯದಲ್ಲಿ ಮಳೆಗಾಗಿ ಪ್ರಾರ್ಥನೆ ಮಾಡ್ತಾರೆ. ಈ ಪ್ರಾರ್ಥನೆ ಮಾಡುವಾಗ ಜೊತೆಗೆ ಮಂಡೂಕ ಅಥವಾ ಕಪ್ಪೆ ಸಹ ಪ್ರಾರ್ಥನೆ ಮಾಡ್ತಾ ಇತ್ತಂತೆ. ಹಾಗೆ ನೆರೆದಿರುವಂಥ ಎಲ್ಲ ವಶಿಷ್ಠರ ಜೊತೆ ನಾನೊಬ್ಬ ಕಪ್ಪೆಯಾಗಿ ಆ ಪುಣ್ಯವನ್ನ ಪಡಿತೇನೆ. ಈ ಕಪ್ಪೆ ಸಹ ಅಥವಾ ಈ ವಶಿಷ್ಠರು ಸಹ ಮಗಧದ ಭೂಮಿಯಿಂದ ಪ್ರಾರ್ಥನೆ ಮಾಡಿದ್ರು ಅನ್ನೋದು ಬಹಳ ಮಹತ್ವ ಪಡೆಯುತ್ತೆ. ಜಗತ್ತಿನ ಅತಿ ಚಿಕ್ಕ ಜೀವಿ, ಇನ್ನೂ ಚಿಕ್ಕ ಜೀವಿ ಇದ್ದಿರಬಹುದು, ಇದೆ, ಆದರೆ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುವಂತಹ ಚಿಕ್ಕ ಜೀವಿ ಒಮ್ರಿ ಅಂತ ಕಾಣಿಸ್ಕೊಳ್ಳುತ್ತೆ. ಒಮ್ರಿ ಅಂತ ಹೇಳಿದರೆ ಇರುವೆ. ಇತ್ತೀಚಿನ ಸಂಸ್ಕೃತದಲ್ಲಿ ಪಿಪೀಲಿಕಾ ಅಂತ ಕರೆದಿರಬಹುದು, ಆದರೆ ಅದರ ಹಿಂದಿನ ಹೆಸರು ಒಮ್ರಿ ಅಂತಾನೆ ಇತ್ತು, ಅಥವಾ ಉಪಜಿಹ್ವಿಕಾ ಅಂತ ಕರೆಯಲಾಗುತ್ತೆ. ಈ ಒಮ್ರಿ ನಮ್ಮ ಮುಂದೆ ಹೇಳುವಂತಹ ಹರೀಶರು ಹೇಳುವಂತಹ ವಿಷಯಕ್ಕೆ ಪೂರಕವಾದದ್ದು. ಈ ಒಮ್ರಿ ನಮ್ಮೆಲ್ಲರ ಮಾರ್ಗದರ್ಶಕ. ಒಂದು ಇರುವೆ ಒಂದು ಸಾಲನ್ನು ಹಿಡಿದುಕೊಂಡು ಹೋಗ್ತಾ ಇದ್ದರೆ ಅದನ್ನ ತಪ್ಪಿಸಲಿಕ್ಕೆ ಮನುಷ್ಯ ಮಾತ್ರ ಸಾಧ್ಯ, ಬಿಟ್ಟರೆ ಅವುಗಳು ಯಾವ ಇರುವೆ ಸಹ ಸಾಧ್ಯವಾಗುವುದಿಲ್ಲ. ಅವುಗಳಲ್ಲಿಯೇ ವೈದ್ಯರಿದ್ದಾರೆ, ದಾರಿಯನ್ನು ತೋರಿಸುವಂಥವರಿದ್ದಾರೆ, ಮುಂದೆ ಎಲ್ಲಿ ಆಹಾರ ಸಿಗುತ್ತೆ ಅನ್ನುವುದನ್ನು ಹೇಳುವವರಿದ್ದಾರೆ, ತಾವು ಹೊತ್ಕೊಂಡು ಬಂದ ಆಹಾರವನ್ನು ಉಳಿದವರಿಗೆ ಕೊಡುವಂತಹ ಇರುವೆಗಳಿದ್ದಾವೆ. ಇವು ನಮ್ಮ ಜಗತ್ತಿನ ಮಿಲಿಟರಿ ಸೇನೆಗೆ ಇತ್ತೀಚೆಗೆ ಮಾರ್ಗದರ್ಶಕವಾದರೆ, ಪ್ರಾಚೀನ ಸಾರ್ಥ ಈ ಇರುವೆಯ ಪರಿಕಲ್ಪನೆಯಿಂದ ಚಾಣಕ್ಯ ಜಾರಿಗೆ ತಂದ. ಆದರೆ ಚಾಣಕ್ಯನಿಗಿಂತ ಮೊದಲೇ ವೇದ ವೇದಗಳಲ್ಲೇ ಸಾರ್ಥ ಅನ್ನೋದು ಈ ಇರುವೆಯ ಹೆಸರೇ ಸಾರ್ಥ ಅಂತ. ಹಾಗಾಗಿ ಋಗ್ವೇದದ ಸಾರ್ಥ ಮುಂದೆ ನಮ್ಮ ವ್ಯಾಪಾರ ವಹಿವಾಟುಗಳಿಗೆ ಚಾಣಕ್ಯ ಜಾರಿಗೆ ತಂದ. ಮಗಧದಿಂದ ಚಾಣಕ್ಯನನ್ನ ತಕ್ಷಶಿಲೆಗೆ ನಮ್ಮ ಹರೀಶರು ಕರ್ಕೊಂಡು ಹೋಗ್ತಾರೆ. ಆದರೆ ತಕ್ಷಶಿಲೆಯಿಂದ ಪಾಣಿನಿಯನ್ನ ನಾನು ಮಗಧಕ್ಕೆ ಕರ್ಕೊಂಡು ಬರ್ತೇನೆ. ನಾವೆಲ್ಲ ಓದ್ತಾ ಇರುವಂತಹ ಮಹಾಭಾರತ, ರಾಮಾಯಣ, ಯಾವುದೇ ಪ್ರಾಚೀನ ಗ್ರಂಥಗಳು ಅಥವಾ ಪುಣ್ಯ ಗ್ರಂಥಗಳಿದ್ರೂ ಸಹ ಅವೆಲ್ಲ ಪಾಣಿನಿಯ ನಂತರದ ಆವೃತ್ತಿಗಳನ್ನು ನಾವಿವತ್ತು ರೆಫರೆನ್ಸ್ ಆಗಿ ತೆಗೆದುಕೊಳ್ತಾ ಇದ್ದೇವೆ. ಈ ಪಾಣಿನಿ ಕಲಿತದ್ದು ತಕ್ಷಶಿಲೆಯಲ್ಲಾದರೂ ಬೆಳೆದದ್ದು ಮಗಧದಲ್ಲಿ, ಮಗಧದ ಆಶ್ರಯದಲ್ಲಿ. ಜಗತ್ತಿನ ಅಥವಾ ಭಾರತದ ಪ್ರಾಚೀನ ವಿಶ್ವವಿದ್ಯಾಲಯಗಳಲ್ಲಿ ನಮಗೆ ಕಾಣಿಸ್ಕೊಳ್ಳುವುದು ಅಸ್ತಿತ್ವದಲ್ಲಿ ಇರದೇ ಇರುವಂತಹ ಎರಡು ವಿಶ್ವವಿದ್ಯಾಲಯಗಳು, ಒಂದು ನಾಲಂದ, ಇನ್ನೊಂದು ತಕ್ಷಶಿಲಾ. ಆದರೆ ಇಂದಿಗೂ ಅಸ್ತಿ ಅಸ್ತಿತ್ವದಲ್ಲಿರುವಂತಹ ಪ್ರಾಚೀನ ಮಗಧದ ಜನಪದಗಳಿಗೆ ಸೇರಿರುವಂತಹ ಉಜ್ಜಯಿನಿ ಮತ್ತು ಕಾಶಿ ಇವತ್ತಿಗೂ ಅಸ್ತಿತ್ವದಲ್ಲಿವೆ. ಮಗಧದ ಪರಿಸರ ಅಥವಾ ಮದಿ ಮಗಧದ ಒಂದು ಜನಪದ ಮಹಾಜನಪದಗಳಲ್ಲಿ ಮಗಧಕ್ಕೆ ಸೇರಿದಂತಹ ಹದಿನಾರು ಮಹಾಜನಪದ ಪದಗಳಲ್ಲಿ ಕಾಶಿ ಸಹ ಮಹತ್ವ ಪಡೆಯುತ್ತೆ. ಈ ಕಾಶಿ ಮಗಧದ ಪ್ರಭಾವದಿಂದಲೇ ಸಾಂಸ್ಕೃತಿಕ ನಗರಿಯಾಗಿ ಬೆಳೆಯಿತು. ಜ್ಞಾನ ಮತ್ತು ಸಂಸ್ಕೃತಿ ಎರಡೂ ಸಹ ತಕ್ಷಶಿಲೆ ಮತ್ತು ನಾಲಂದಗಳಲ್ಲಿ ಇಲ್ಲದಿದ್ದುದು ಕಾಶಿಯಲ್ಲಿ ಸಿಕ್ಕಿತ್ತು ನಮಗೆ. ಹಾಗೆ ಉಜ್ಜಯಿನಿ ಸಹ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಮಗಧದ ಕುರಿತು ನಾವು ಹೇಳಬೇಕಿದ್ರೆ ಕೇವಲ ಎರಡು ಸಾವಿರ ವರ್ಷಗಳು ಸಾಕಾಗ್ಲಿಕ್ಕಿಲ್ಲ, ಅಥವಾ ಈ ಮೂವತ್ತೈದು ನಿಮಿಷವೋ ನಲವತ್ತು ನಿಮಿಷವೋ ಸಾಕಾಗ್ಲಿಕ್ಕಿಲ್ಲ ಅನಿಸುತ್ತೆ. ಯಾಕೆಂದರೆ ನಮ್ಮ ಎಲ್ಲ ಜನಾಂಗ ದಕ್ಷಿಣದಲ್ಲಿದ್ದಿರಬಹುದು, ನಾವು ಗುರುತಿಸುತ್ತಿರುವಂತಹ ಎಲ್ಲ ಜನಾಂಗಗಳು ಬಂದದ್ದು ಮಗಧದಿಂದ. ಇವತ್ತಿಗೂ ಸಹ ನಾವು ಮಗಧವನ್ನು ನೆನೆಸ್ತೇವೆ. ಯಾಕೆಂದರೆ ಗಯಾಕ್ಕಾಗಿ, ಗಯಾ ಸಂಕ್ರಾಂತಿ ವ್ರತವೊಂದು ಹಾದು ಹೋಗುವ ಕಾರಣಕ್ಕಾಗಿ ವಿಷ್ಣುವಿನ ಪಾದ ಅಂತ ನಾವು ಪೂಜಿಸ್ತೇವೆ. ಇದು ಸಹ ಮಗಧದ ಒಂದು ಪ್ರದೇಶ. ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ನಮಗೆ ಮಗಧ ಕಾಣಿಸ್ಕೊಳ್ಳುವುದು ಅನೇಕ ವಿಷಯಗಳಿಗೆ. ನಾ ಹೇಳಿದ ಹಾಗೆ ಹದಿನಾರು ಜನಪದಗಳಲ್ಲಿ ಹಲವಷ್ಟು ಜನಪದಗಳು ಬಹಳ ಮಹತ್ವವನ್ನು ಪಡೆಯುತ್ತವೆ. ನೀವು ಗಮನಿಸಿರಬಹುದು, ಇವತ್ತಿಗೂ ಸಹ ಹಲವು ದೇವಾಲಯಗಳಲ್ಲಿ ಮಹತೋಬಾರ ಅನ್ನುವಂಥ ಒಂದು ಹೆಸರಿದೆ. ಅನೇಕರು ಇದನ್ನು ಅರಬ್ಬಿ, ಪರ್ಷಿಯಾದಿಂದ ಬಂದದ್ದು ಅನ್ನುವಂತಹ ಕೆಟ್ಟ ಕಲ್ಪನೆಯಲ್ಲಿದ್ದಾರೆ. ಆದರೆ ಸುಮಾರು ಎಂಬತ್ತು ಸಾವಿರ ಗ್ರಾಮಗಳನ್ನು ಒಳಗೊಂಡಂತಹ ಮಹಾಜನಪದ ಮಗಧವಾಗಿತ್ತು. ಈ ಮಹಾಜನಪದಕ್ಕೆ ಹನ್ನೆರಡು, ಹನ್ನೊಂದು, ಇಪ್ಪತ್ತೆರಡು, ಹದಿನೆಂಟು ಹೀಗೆ ಸಂಖ್ಯೆಯ ಗ್ರಾಮದ ಮುಖ್ಯಸ್ಥರು ಸೇರ್ತಾ ಇದ್ದಂತಹ ಪ್ರದೇಶ ಮಹತಿ ಅಂತ ಹೆಸರು ಕೂಡ ಕರೀಲಾಗ್ತಾ ಇತ್ತು. ಅಲ್ಲಿ ಸಭೆ ನಡೆಸಲಾಗ್ತಾ ಇತ್ತು. ಒಂದು ದೇವಾಲಯದಲ್ಲಿ ಸಭೆ ನಡೆಸಲಾಗ್ತಾ ಇತ್ತು. ಆ ದೇವಾಲಯದಲ್ಲಿ ಆ ಆ ಸಭೆಗೆ ಇದ್ದಂತಹ ಹೆಸರು ಅಂದರೆ ಗ್ರಾಮಿಣಿಗಳು ಅಂತ ಹೇಳ್ತಾ ಇದ್ರು ಗ್ರಾಮಾಧಿಕಾರಿಗಳನ್ನು. ಈ ಗ್ರಾಮಿಣಿಗಳು ಎಲ್ಲ ಸೇರಿ ಒಂದು ಸಭೆ ನಡ್ತಾ ನಡೆಸ್ತಾ ಇರುವಂತಹ ಪ್ರದೇಶವನ್ನು ಮಹತಿ ಅಂತ ಹೆಸರು ಕೊಡಲಾಗ್ತಾ ಇತ್ತು, ಕೊಟ್ಟಿದ್ರು. ಹಾಗಾಗಿ ಒಂದು ಊರಿನ ಈಶಾನ್ಯದಲ್ಲಿರುವಂತಹ ದೇವಸ್ಥಾನಕ್ಕೆ ಇವತ್ತಿಗೂ ಸಹ ಮಹತೋಬಾರ ಅಂತ ಹೆಸರಿದ್ದೇ ಇರುತ್ತೆ. ಸಾಮಾನ್ಯ ಒಂದು ಊರಿನ ಈಶಾನ್ಯದಲ್ಲಿರುವಂತಹ ದೇವಸ್ಥಾನ ಆ ಊರಿನ ಗಡಿಯಾಗಿರುತ್ತೆ. ವಾಸ್ತುವಿನ ಪ್ರಕಾರ ಆ ದೇವಸ್ಥಾನವೇ ಪ್ರಧಾನವಾಗಿರುತ್ತೆ. ಹಾಗಾಗಿ ಆ ದೇವಸ್ಥಾನವನ್ನು ಮಹತೋಬಾರ ಅಂತ ಕರೀಲಾಗ್ತಾ ಇದೆ. ಸಾಮಾನ್ಯ ಇತ್ತೀಚೆಗೆ ನಾನು ನೋಡ್ತಾ ಇದ್ದಂಥ ಹೆಚ್ಚಿನ ದೇವಸ್ಥಾನಗಳಲ್ಲಿ ಇದನ್ನ ಈ ಮಹತೋಭಾರವನ್ನು ತೆಗೀಲಾಯಿತು. ಆದರೆ ಪ್ರಾಚೀನ ಮಗಧದಿಂದ ಬಂದಂತಹ ಮಹತ್ ಮಹತಿ ಎನ್ನುವಂತಹ ಶಬ್ದ ಮುಂದೆ ಮಹತೋಭಾರ, ಭಾರ ಅಂದರೆ ಹನ್ನೆರಡು, ಹಿಂದಿಯಲ್ಲಿ ಬರುವಾಗ ಆ ಮಹತೋಭಾರ್ ಮಹತೋಭಾರ ಆಯಿತು. ಹೀಗೆ ಮಗಧ ಇವತ್ತಿಗೂ ಸಹ ನಮ್ಮ ಮನಸ್ಸಿನಲ್ಲಿ ಉಳಿದುಕೊಳ್ಳುತ್ತೆ. ಭಾರತದ ಪ್ರಾಚೀನ ಜನಪದಗಳಲ್ಲಿ ಮಗಧಕ್ಕಿರುವಂತಹ ಹೆಸರುಗಳಲ್ಲಿ ಬೇರೆ ಯಾವ ಹೆಸರು ಅಷ್ಟು ಹೆಸರು ಪಡೆದುಕೊಂಡಿಲ್ಲ. ಮಗಧ, ಗಿರಿವ್ರಜ, ಪಾಟಲಿಪುತ್ರ, ಕುಸುಮಪುರ ಹೀಗೆ ಅನೇಕ ಹೆಸರುಗಳನ್ನು ಈ ಮಗಧ ಪಡೆದುಕೊಂಡಿತು. ಒಬ್ಬೊಬ್ಬರ ಆಳ್ವಿಕೆಯ ಕಾಲಕ್ಕೂ ಸಹ ಮಗಧ ತನ್ನ ಹೆಸರನ್ನು ಹೆಚ್ಚಿಸ್ಕೊಳ್ತಾ ಹೋಯಿತು. ಆದರೆ ಸುಮಾರು ಒಂಬತ್ತನೇ ಶತಮಾನದ ನಂತರ ನಮಗೆ ಮಗಧ ಕೆಟ್ಟ ಒಂದು ಕಲ್ಪನೆಯನ್ನು ನಮ್ಮ ಸಾಹಿತ್ಯ ವಲಯ ಕೊಡ್ತಾ ಬಂತು. ಅಲ್ಲಿಗೆ ಜರಾಸಂಧನಿಗೋಸ್ಕರ ಮಗಧದ ಜನರು ಕೆಟ್ಟವರು ಅನ್ನುವಂಥ ಭಾವನೆ ಹುಟ್ಟಿಸ್ತಾ ಬಂದರು. ಅದಕ್ಕಿಂತ ಮೊದಲು ಮಗಧಕ್ಕೆ ಅಂತಹ ಕೆಟ್ಟ ಹೆಸರು ಇರಲಿಲ್ಲ, ಆಮೇಲೆ ಸಹ ಇಲ್ಲ. ಆದರೆ ಒಂದು ಹಂತದಲ್ಲಿ ಅದನ್ನು ಬಿತ್ತರಿಸಲಾಯಿತು ಅಂತ ಹೇಳ್ಬೋದು. ಅಜಾತಶತ್ರು, ಬಿಂಬಿಸಾರ, ಬಿಂಬಿಸಾರನೇ ನಮಗೆ ಮೊತ್ತ ಮೊದಲ ಮಹಾಜನಪದದ ರಾಜನಾಗಿ ಕಾಣಿಸ್ಕೊಳ್ತಾನೆ. ಅಂದರೆ ಇತಿಹಾಸಕ್ಕೆ ಬಂದಾಗ, ಇತಿಹಾಸದ ಪೂರ್ವಕ್ಕೆ ಹೋದಾಗ ನಮಗೆ ಜರಾಸಂಧ ಇರ್ಬೋದು ಅಥವಾ ಅದಕ್ಕೂ ಹಿಂದಿನ ಎಲ್ಲ ರಾಜರಿರ್ಬೋದು, ಅವರೆಲ್ಲರೂ ಮಗಧದ ಅಧೀನದಲ್ಲಿದ್ದರು. ಇತಿಹಾಸಕ್ಕೂ ಪ್ರಾಚೀನಕ್ಕೆ ಹೋದಾಗ, ಅಂದರೆ ನಾನು ಹೋಗ್ತಾ ಇರುವಂಥದ್ದು ಇನ್ನೂ ಪ್ರಾಚೀನಕ್ಕೆ, ಮಥು ಅನ್ನುವಂತಹ ರಾಜ ಇದ್ದ.
ಅಥವಾ ಮಾಧವ ಅಂತ ಹೇಳಲಾಗತ್ತೆ. ಈತನನ್ನ ವಿದೇಗ ಮಾಧವ ಅಂತ ಕರೆಯಲಾಗತ್ತೆ. ಆ ಕಾಲಕ್ಕೆ ರಾಜ ಆಡಳಿತ ಇರಲಿಲ್ಲ ಮಗಧದಲ್ಲಿ. ಈತ ಕೆಟ್ಟ ಹುಚ್ಚಿನವ. ಅಗ್ನಿಯನ್ನ ತನ್ನ ಬಾಯಿಯಲ್ಲಿ ಇಟ್ಕೊಂಡು, ಆಹವನೀಯ ಅನ್ನುತ್ತ ಅಗ್ನಿಯನ್ನ ಬಾಯಿಯಲ್ಲಿ ಇಟ್ಕೊಂಡು ಹೊರಗೆ ಬಿಡುವುದಿಲ್ಲ ಒಂದ್ಸಾರಿ. ಆಗ ಈತನ ಗುರು ರಾಹುಗಣ ಅಂತ, ಗೌತಮ ರಾಹುಗಣ ಅಂತ. ಆ ರಾಹುಗಣ ಪರಿಪಾರಿಯಾಗಿ ಬೆಳ್ಕೊಡ್ತಾನೆ, ಅಗ್ನಿಯನ್ನ ಅಥವಾ ಈ ಶಕ್ತಿಯನ್ನ ನೀನ್ ಬಾಯಿಯಲ್ಲಿ ಇಟ್ಕೊಳ್ಬೇಡ, ಬಿಡು ಬಿಡು ಅಂತ. ಅಗ್ನಿಗೆ ವಿರೋಧಿ ಅಥವಾ ಜ್ವಲಿಸುವಂತಹ ಗುಣ ಇರುವಂಥದ್ದು ಘೃತದ ಪರಿಣಾಮದಿಂದ. ರಾಹುಗಣ ಪರಿಪರಿಯಾಗಿ ಬೇಡ್ಕೊಂಡ್ರು ಈತ ಬಿಡದೇ ಇರುವ ಸಮಯದಲ್ಲಿ ರಾಹುಗಣ ಒಂದ್ ದಿವಸ ಘೃತವನ್ನ ಹಿಡಿದುಕೊಂಡು ಆಜ್ಯಸ್ಥಾಲಿಯಲ್ಲಿ ಎದುರುಗಡೆ ಬರ್ತಾ ಇರ್ತಾನೆ. ಆ ಸಮಯಕ್ಕೆ ವಿದೇಗ ಮಾಧವ ಬಾಯಿಯಿಂದ ಘೃತಂ ಅಂತ ಉಚ್ಚರಿಸ್ಬಿಡ್ತಾನೆ. ಆಗಲೇ ಬಾಯಿಂದ ಹೊರಗೆ ಹೊರಟಂತಹ ಅಗ್ನಿ ಜ್ವಲಿಸ್ತಾ ಹೋಗುತ್ತೆ. ಹೋಗಿ ಹೋಗಿ ಇಬ್ರು ರಾಹುಗಣ ಮತ್ತೆ ವಿದೇಗ ಮಾಧವ ಓಡ್ತಾ ಓಡ್ತಾ ಹೋಗಿ ಒಂದು ನದಿಯನ್ನ ಸೇರ್ಕೊಳ್ತಾರೆ. ಈ ನದಿ ಸದಾನೀರ ಅಂತ. ಮಗಧದ ಅಥವಾ ಇಂದಿನ ಬಿಹಾರದ ಎಲ್ಲಾ ನದಿಗಳು ಸಹ ಸದಾನೀರ ಅಂತಾನೆ ಕರೆಸ್ಕೊಳ್ತವೆ. ಈ ಸದಾನೀರದ ನೀರುಗಳನ್ನು ಹಾಕಿ ಬೆಂಕಿಯನ್ನು ನಂದಿಸಲಾಯಿತು ಅಂತ ಹೇಳಲಾಗುತ್ತೆ. ಅದರ ನಂತರ ಉತ್ತರದ ಮಗಧದಲ್ಲಿ ಜನ ವಸತಿ ಆರಂಭವಾಗುತ್ತೆ. ರಾಜಾಡಳಿತ ಆರಂಭವಾಗುವುದೇ ಈ ವಿದೇಗ ಮಾಧವನ ಕಾಲದಲ್ಲಿ. ಹಾಗಾಗಿ ಮುಂದೆ ವಿದೇಹ ಅಂತ ಹೆಸರು ಬರುವುದು ಸಹ ಈ ವಿದೇಗ ಮಾಧವನ ಕಾರಣದಿಂದ. ಹಲವಾರು ಕಥೆಗಳು ಬರ್ತವೆ, ಪುರಾಣಗಳಲ್ಲಂತೂ ಅನೇಕ ಬರ್ತವೆ, ಬ್ರಾಹ್ಮಣ ಗ್ರಂಥಗಳಲ್ಲಿ ಬಹಳ ಕಥೆಗಳು ಬರ್ತವೆ. ಅವುಗಳಲ್ಲಿ ನಿಮಿ, ಮಿಥಿ, ವಿದೇಗ ಇವರದ್ದೆಲ್ಲ ಕಥೆಗಳು ಅಂದರೆ ಕಥೆಗಳು ಅಂದರೆ ಸನ್ನಿವೇಶಗಳು ಬರ್ತವೆ. ಇವು ಕಟ್ಟು ಕಥೆಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ವಿದೇಗ ಮಾಧವನ ಒಂದು ಉದಾಹರಣೆಯನ್ನು ಇಟ್ಕೊಂಡೆ ಮುಂದೆ ನಮ್ಮ ಪಾರ್ಗಿಟರ್ ಇರ್ಬೋ ಇರ್ಬೋದು, ವಿ ಎ ಸ್ಮಿತ್ ಇರ್ಬೋದು, ಭಾರತದಲ್ಲಿ ಹುಟ್ಟದೆ ಭಾರತದ ಇತಿಹಾಸವನ್ನು ಬರೆದಂತಹ ಅನೇಕ ಅನೇಕ ಚರಿತ್ರಕಾರರು ಆರ್ಯರ ಆಕ್ರಮಣವನ್ನು ಬರೀತಾ ಹೋಗ್ತಾರೆ. ಇಮಮ್ಮೆ ಗಂಗೆ ಯಮುನೆ ಸರಸ್ವತಿ ಇಂತಹ ವೇದೋಕ್ತ ಅಥವಾ ಸೂಕ್ತಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕಾಗದಿದ್ದಂತಹ ಇತಿಹಾಸಕಾರರ ಇತಿಹಾಸ ಈ ಭೂಮಿಗೆ ಆರ್ಯ ಆಕ್ರಮಣವನ್ನು ಇಂತಹ ಇತಿಹಾಸಕಾರರಿಂದ ಕೊಡ್ತಾ ಹೋಗುತ್ತೆ. ಈ ನೆಲದಲ್ಲಿ ಹುಟ್ಟಿದಂತಹ ನನಗೆ ಈ ನೆಲದ ಗುಣ ಗೊತ್ತು, ಈ ನೆಲದ ಆಶೆ ಇರುತ್ತೆ. ನಾನು ವಿದೇಶಕ್ಕೆ ಹೋದರೂ ಸಹ ನನ್ನ ನಾನು ಭಾರತೀಯ ಅಂತಾನೆ ಹೇಳ್ತೇನೆ. ಆದರೆ ಒಬ್ಬ ವಿದೇಶಿ, ಒಬ್ಬ ವಿನ್ಸೆಂಟ್ ಸ್ಮಿತ್ ಬಂದು ಭಾರತಕ್ಕೆ ಬಂದು ಇಮಮ್ಮೆ ಗಂಗೆ ಅಂತ ಯಾವುದೋ ಊರಿಂದ ಬಂದು ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಇದು ನಮ್ಮ ಇತಿಹಾಸದ ಗೋಜಲುಗಳು. ಅದೇನೇ ಇರಲಿ, ಅದಕ್ಕೂ ಬಹಳ ವಿಶೇಷವಾದಂತಹ ಅನೇಕ ವಿಷಯಗಳಿವೆ. ಈ ನೆಲದಲ್ಲಿ ನಮ್ಮ ದೇಶದಲ್ಲಿ ಆಗದೇ ಇದ್ದಂತಹ ಒಂದೇ ಒಂದು ಕೆಲಸ ಅಂದರೆ ಬ್ರಾಹ್ಮಣ ಗ್ರಂಥಗಳು ಭಾರತೀಯ ಇತರ ಭಾಷೆಗಳಿಗೆ ಬರದೇ ಇರುವಂಥದ್ದು. ಬರದೇ ಬಂದರೂ ಸಹ ಯಥಾವತ್ ಮಂತ್ರಗಳು ಬಂದಿದ್ದರೂ ಅದರ ಅರ್ಥಗಳು ಕಾಣಿಸ್ಕೊಳ್ಳದೆ ಇರುವಂಥದ್ದು ನಮ್ಮ ದುರದೃಷ್ಟ ಅಂತ ಹೇಳ್ಬೋದು. ತಾಂಡ್ಯ ಬ್ರಾಹ್ಮಣ, ತಾಂಡ್ಯ ಬ್ರಾಹ್ಮಣವನ್ನು ನಾನು ಹುಡುಕ್ಬೇಕಿದ್ರೆ ವಿದೇಶಿ ಮೂಲವನ್ನು ಹುಡುಕ್ಬೇಕಾಯಿತು. ತಾಂಡ್ಯ ಬ್ರಾಹ್ಮಣದಲ್ಲಿ ಬಹಳ ವಿಶೇಷವಾಗಿ ವ್ರಾತ್ಯರ ವಿಷಯ ಬರುತ್ತೆ. ನಮ್ಮಲ್ಲಿ ಅನೇಕರಿಗೆ ವ್ರಾತ್ಯರ ವಿಷಯವೇ ಗೊತ್ತಿರುವುದಿಲ್ಲ. ವ್ರಾತ್ಯರೇ ನಮ್ಮಲ್ಲಿ ಪ್ರಾಚೀನ ಭಾರತದಲ್ಲಿ ಭಾರತಕ್ಕೆ ಬಂದು ಇದೇ ಇಮಮ್ಮೆ ಗಂಗೆ ಬರೆದ್ರು, ಇವರು ಇರಾನ್ ಕಡೆಯಿಂದ ಬಂದರು ಅಂತ ಬಿಡಲಾಗುತ್ತೆ. ವ್ರಾತ್ಯ ಅನ್ನುವುದು ನಿಂದನೀಯ ಪದ, ಬುಡಕಟ್ಟು ಜನಾಂಗ, ಏನೂ ಗೊತ್ತಿಲ್ಲದೆ ಇದ್ದವರು. ಇವರ ಇಟ್ಟುಕೊಂಡು ವಿದೇಶದಿಂದ ಬಂದು ಆರ್ಯ ಸಂಸ್ಕೃತಿಯನ್ನ ಇಲ್ಲಿ ಬಿತ್ತಿದ್ರು ಅಂತ ಹೇಳಲಾಗತ್ತೆ. ಆದರೆ ವ್ರಾತ್ಯರು ಇದೇ ನೆಲದಲ್ಲಿ ಹುಟ್ಟಿದಂತಹ, ವ್ರತವನ್ನ ಅನುಸರಿಸುವಂತಹ, ಪರಮೋಚ್ಚ ಸ್ಥಾನವನ್ನ ಪಡೆದಂತಹ, ವ್ರಾತ್ಯ ಸ್ಥೋಮ ಎನ್ನುವಂತಹ ಒಂದು ಯಾಗವನ್ನ ಸುಮಾರು ಏಕಷಷ್ಟಿ ಅರವತ್ತೊಂದು ದಿನ ದಿನಗಳ ಕಾಲ ನಡೆಯುವಂತಹ ಯಾಗವನ್ನ ಕೊಟ್ಟಂಥವರು ವ್ರಾತ್ಯರು. ಈ ವ್ರಾತ್ಯರು ವೇದಗಳಲ್ಲಂತೂ ಕಾಣಿಸ್ಕೊಳ್ತಾರೆ. ಗಣಪತಿ ಉಪನಿಷತ್ತಿನ, ಅಥರ್ವ ಉಪನಿಷತ್ತಿನ ಮಂತ್ರಗಳಲ್ಲಿ ನಮೋ ವ್ರಾತಪತಯೇ ಅಂತ ಬರುತ್ತೆ. ರುದ್ರಾಧ್ಯಾಯದಲ್ಲಿ ನಮೋ ವ್ರಾತ ನಮೋ ವ್ರಾತಯೇ ಅಂತ ಬರುತ್ತೆ, ವ್ರಾತಪತಿಭ್ಯಶ್ಚ ಅಂತ ಬರುತ್ತೆ. ಹೀಗೆ ವೇದಗಳ ಕಾಲದಲ್ಲಿ ಸಹ ಈ ವ್ರಾತರು ಬರ್ತಾರೆ. ಆಮೇಲೆ ಪುರಾಣಗಳ ಕಾಲದಲ್ಲಿ ಅನೇಕ ಕಡೆ ಮಗಧದಲ್ಲಂತೂ ವ್ರಾತರು ಹರಡ್ಕೊಂಡು ಬಿಡ್ತಾರೆ. ಪುರಾಣದ ಮಹಾಭಾರತದ ಒಂದೇ ಹೆಸರು ಇವತ್ತಿಗೂ ನಾವು ಕರೆಯುವುದು ದೇವವ್ರತ ಅಂತ. ಈತ ಸಹ ವ್ರಾತ್ಯರಿಂದಲೇ ಬಂದಂತವನು. ಹಾಗೆ ನೋಡಿದರೆ ನಾವೆಲ್ಲರೂ ಸಹ ಗುಡ್ಡಗಾಡಿನಿಂದ ಬಂದವರೇ, ನಾವು ವ್ರಾತ್ಯರೇ. ಹೀಗೆ ಸಂಸ್ಕಾರವನ್ನು ಪಡೆದಂತಹ ಜನ ಮುಂದೆ ವ್ರಾತ್ಯರು ಅನ್ಸ್ಕೊಳ್ತಾರೆ. ಅದ್ರ ಜೊತೆ ಜೊತೆಗೆ ಬರುವಂತಹ ಇನ್ನೊಂದು ಪಂಗಡ ಸೂತ. ನಿಂದನೀಯ ಪದ ಅಂತ ಸುಮಾರು ಒಂಬತ್ತನೇ ಶತಮಾನದ ಕಾಲಕ್ಕೆ ಸೂತರನ್ನ ತಂದಿಟ್ಟುಬಿಟ್ರು. ಸೂತ ನಮಗೆ ವೇದವನ್ನ ವಿಭಾಜಿಸಿದಂತಹ ಗುರು ವ್ಯಾಸರು ಸೂತರಾಗಿದ್ದರು. ಸೂತ ಎನ್ನುವುದು ಯಾವ ಕಾರಣಕ್ಕೂ ನಿಂದನೀಯ ಪದವಾಗಿರಲಿಲ್ಲ ಅಥವಾ ಒಂದು ಜಾತಿಯ ಪದವಾಗಿರಲಿಲ್ಲ. ಸೂತರಲ್ಲಿ ಭಾಗವತವನ್ನು ಹೇಳುವವರಿದ್ದರು, ಬ ಕೀರ್ತನೆಗಳನ್ನು ಹೇಳುವವರಿದ್ದರು, ವೈದ್ಯರಿದ್ದರು, ಸೇನಾಧಿಕಾರಿಗಳಿದ್ರು, ಮಂತ್ರಿಗಳಿದ್ರು, ಇವರೆಲ್ಲರೂ ಸೂತರಾಗಿದ್ದರು. ಅಷ್ಟೇಕೆ ಹರಿಶೇಣ ಸಹ ಸೂತನಾಗಿದ್ದ ಸಮುದ್ರಗುಪ್ತನಿಗೆ ಅನ್ನುವಾಗ ಸೂತರು ಸಹ ಯಾವತ್ತೂ ಕೆಳದರ್ಜೆಯ ವ್ಯಕ್ತಿಗಳಾಗಿರಲಿಲ್ಲ. ಒಂದು ಹುದ್ದೆಗೆ ಆ ಒಂದು ಪದವಾಗಿತ್ತು. ಅವರ ಅನುಸರಣೆ ಅವರ ಸಂಸ್ಕಾರವನ್ನು ಪ್ರತಿಬಿಂಬಿಸ್ತಿತ್ತು. ಹೀಗೆ ವ್ರಾತ ಮತ್ತು ಸೂತ ಇವೆರಡೂ ಸಹ ನಮಗೆ ಅತ್ಯಂತ ಕೆಟ್ಟ ಪದವಾಗಿ ಬಳಕೆಗೆ ಬಂದದ್ದು ಆ ನಂತರದ ಕಾಲಘಟ್ಟದಲ್ಲಿ ಬಿಟ್ಟರೆ ಪುರಾಣಗಳ ಕಾಲಘಟ್ಟದಲ್ಲಂತೂ ಅಲ್ಲವೇ ಅಲ್ಲ. ಅನೇಕ ವಿಷಯಗಳಲ್ಲಿ ಮಗಧ ತನ್ನ ಛಾಪನ್ನು ಒತ್ತಾ ಹೋಗುತ್ತೆ. ಈ ಮಗಧದಲ್ಲಿ ಇನ್ನೊಂದು ಮಹತ್ವದ ರಾಜ ನನಗೆ ಕಾಣಿಸ್ಕೊಳ್ಳೋದು ಸಮುದ್ರಗುಪ್ತ. ಸಮುದ್ರಗುಪ್ತನಂತಹ ರಾಜ ಮೊದಲು ಹುಟ್ಟಲಿಲ್ಲ ಅಥವಾ ಬಿಂಬಿಸಾರನ ಸಮಕಾಲೀನನಾಗಿ ಕಾಣಿಸ್ಕೊಳ್ಳುವುದಿಲ್ಲ ಇನ್ನೊಬ್ಬ. ಬಿಂಬಿಸಾರ ಬಿಟ್ಟರೆ ನೆಕ್ಸ್ಟ್ ಕಾಣಿಸ್ಕೊಳ್ಳುವುದೇ ನನಗೆ ಸಮುದ್ರಗುಪ್ತ. ಈ ಸಮುದ್ರಗುಪ್ತ ಹರಿಷೇಣನಂತಹ ಒಬ್ಬ ಸಮರ್ಥ ಕವಿ ಮಂತ್ರಿಗಳನ್ನಿಟ್ಕೊಂಡು ಇಡೀ ದೇಶವನ್ನು ಆಳ್ತಾನೆ. ಈ ದೇಶವನ್ನು ಆಳದಂತಹ ಸಮುದ್ರಗುಪ್ತ ನಮಗೆ ಕೊಟ್ಟ ಮಹತ್ವದ ಕೊಡುಗೆಗಳಲ್ಲಿ ದಕ್ಷಿಣದಲ್ಲಿ ಸಂಸ್ಕೃತದ ಅಭಾವ ಇತ್ತು. ನಾನು ಹೇಳಿದರೆ ಬೈತಾರೇನೋ, ದಕ್ಷಿಣದಲ್ಲಿ ಸಂಸ್ಕೃತ ಅಷ್ಟಾಗಿ ಪ್ರಭಾವ ಬೀರಲಿಲ್ಲ ಆಮೆ ಆ ಮೊದಲು. ಆದರೆ ಸಮುದ್ರಗುಪ್ತ ಮೂರು ಸಲ ಕಂಚಿಯ ತನಕ ಬರ್ತಾನೆ. ಅಶೋಕ ಬಂದಿದ್ದ, ಅವನದ್ದು ಬ್ರಾಹ್ಮಿ ಮತ್ತೆ ಪ್ರಾಕೃತವನ್ನ ಅವ ಕರ್ನಾಟಕದ ತನಕ ಮಾತ್ರ ಕೊಟ್ಟ. ಆದರೆ ಸಮುದ್ರಗುಪ್ತ ಉತ್ತರದಿಂದ ದಕ್ಷಿಣಕ್ಕೆ ಸಂಸ್ಕೃತವನ್ನು ತೆಗೆದು, ಸಂಸ್ಕೃತ ಇತ್ತು, ಆದರೆ ಸಂಸ್ಕೃತವನ್ನ ಪ್ರಚಾರ ಮಾಡಲಿಕ್ಕೆ ಈ ಕಡೆ ಬಹಳ ಪ್ರಯತ್ನ ಪಟ್ಟ. ಕಾಶಿಗೆ ಮಹತ್ವವನ್ನು ಕೊಡ್ಲಿಕ್ಕೋಸ್ಕರ ಸಮುದ್ರಗುಪ್ತ ಒಂದು ಹೊಸ ಪದ್ಧತಿಯನ್ನು ತಂದ. ನಮ್ಮ ವಿವಾಹ ಸಂಸ್ಕಾರದಲ್ಲಿ ಕಾಶಿಗೆ ಹೋಗುವುದು ಅಂತಾನೆ ಒಂದು ಸಮಾವರ್ತನದಲ್ಲಿ ಕಾಶಿಗೆ ಹೋಗುವುದು ಅಂತಾನೆ ಒಂದು ಸಂಸ್ಕಾರ ಇದೆ, ಒಂದು ಪದ್ಧತಿ ಇದೆ. ಬೌದ್ಧಾಯನಿರಿಯಲ್ಲಿ ಬೌದ್ಧಾಯನೀಯ ಸೂತ್ರಗಳಲ್ಲಿ ಸ್ವಲ್ಪ ಬೇರೆ ಇದೆ. ಆಶ್ವಲಾಯನದಲ್ಲಿ ಒಂದು ಶ್ಲೋಕವೇ ಬರುತ್ತೆ ಕಾಶಿ ಅಂತ. ಬೌಧಾಯನದಲ್ಲಿ ಮತ್ತು ಬೇರೆ ಬೇರೆ ಇದರಲ್ಲಿ ತೀರ್ಥಕ್ಷೇತ್ರ ಅಂತಲೂ ಬರುತ್ತೆ. ಈ ಕಾಶಿಗೆ ಹೋಗುವ ಸಂಪ್ರದಾಯ ತಂದವ ಸಮುದ್ರಗುಪ್ತ. ಇದಕ್ಕೂ ಮೊದಲು ಮಂತ್ರಗಳಲ್ಲಿ ಕಾಶಿಯ ಪ್ರಸ್ತಾಪ ಬರುವುದಿಲ್ಲ. ಅಂದರೆ ಕಾಶಿಗೆ ಹೋಗುವ ವಿವಾಹ ಸಂಸ್ಕಾರದಲ್ಲಿ ಬರುವುದಿಲ್ಲ. ಯಾಕೆಂದರೆ ಕಾಶಿಯಲ್ಲಿ ಆ ಕಾಲಕ್ಕೆ ಸಮುದ್ರಗುಪ್ತ ಒಂದು ಹೊಸ ಸಂಸ್ಥೆಯನ್ನು ಹುಟ್ಟುಹಾಕಿದ್ದ. ಅನೇಕ ಘಟಿಕಾಸ್ಥಾನಗಳಿದ್ವು. ಮುನ್ನೂರ ಅರವತ್ತೈದು ದೇವಸ್ಥಾನಗಳು ಆ ಕಾಲಕ್ಕೆ ಬಂದಾಗಿತ್ತು ಕಾಶಿಯಲ್ಲಿ. ಪ್ರತಿಯೊಂದರಲ್ಲಿ ಮುನ್ನೂರ ಅರವತ್ತೈದು ದೇವಸ್ಥಾನ ಯಾಕೆ ಮಾಡಿದ ಅಂತಂದ್ರೆ ಅಲ್ಲಿದ್ದಂತಹ ದೇವಸ್ಥಾನಗಳು ನಾಲ್ಕು ಐದು ಪ್ರಮುಖವಾದ್ದು. ಒಂದು ವಿಶ್ವನಾಥ್ ಮಾದ್ರೆ, ಇನ್ನೊಂದು ಬಿಂದು ಮಾಧವ ಅಂತ, ಅದು ಬಿಟ್ಟರೆ ಪಿನಾಕಹಸ್ತ ಮತ್ತೆ ಕೃತಿವಾಸ ಅಂತ, ಹೀಗೆ ನಾಲ್ಕು ದೇವಸ್ಥಾನಗಳು ಪ್ರಮುಖವಾಗಿದ್ವು ಕಾಶಿಯಲ್ಲಿ. ಈ ಸಮುದ್ರಗುಪ್ತ ಬಂದವ ಒಬ್ಬ ವೇದಾಧ್ಯಾಯಿ, ವೇದವನ್ನು ಕಲಿತಾನೆ, ಅವನಿಗೆ ಕ್ರಿಯೆ ಕರ್ಮಾಂಗ ಗೊತ್ತಾಗಬೇಕಿತ್ತು. ಆ ಕಾರಣಕ್ಕಾಗಿ ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಮುನ್ನೂರ ಅರವತ್ತೈದು ದಿವಸವೂ ಆಯಾಯ ದೇವಸ್ಥಾನಗಳಲ್ಲಿ ಪೂಜೆಯ ವ್ಯವಸ್ಥೆಯನ್ನು ಮಾಡ್ತಾನೆ, ಕಲಿಕೆಯ ಜೊತೆಗೆ ಪ್ರಯೋಗವನ್ನು ಕೊಡ್ತಾನೆ. ಹೀಗೆ ಮೌಖಿಕ ವಿದ್ಯೆಗೆ ಪ್ರಯೋಗವನ್ನು ಸೇರಿಸ್ಕೊಳ್ತಾನೆ. ಹೀಗೆ ಮುನ್ನೂರ ಅರವತ್ತೈದು ದೇವಸ್ಥಾನಗಳಲ್ಲಿ ಪೂಜೆ ನಡೆಯುತ್ತೆ, ಹೋಮಗಳು ನಡೆಯುತ್ತೆ. ಇವೆಲ್ಲವೂ ಸಹ ಒಂದು ಕಲಿಕೆಯ ಚಟುವಟಿಕೆಯಾಗಿರುತ್ತೆ.
ಜೊತೆಗೆ ಸಂಗೀತ, ವೀಣೆ ಇದನ್ನ ಕೊಟ್ಟವ ಸಮುದ್ರಗುಪ್ತ. ವೀಣೆಯ ಶಾಲೆಯನ್ನು ಮಾಡ್ದ ಅಂತ ಶಾಸನಗಳಲ್ಲಿ ಸಹ ಸಿಗುತ್ತೆ. ಸಮುದ್ರಗುಪ್ತ ಈ ಕಾರಣಕ್ಕೋಸ್ಕರ ದಕ್ಷಿಣದಿಂದ ಉತ್ತರಕ್ಕೆ ಬನ್ನಿ ಅಂತ ಹೇಳ್ಕೊಳ್ತಾನೆ. ಇಲ್ಲಾದರೆ ಕಾಶಿಯಲ್ಲೇ ಇದ್ದವ ಎಲ್ಲಿ ಹೋಗ್ತಾನೆ ವಿವಾಹ ಸಂಸ್ಕಾರಕ್ಕೆ? ಹಾಗಾಗಿ ದಕ್ಷಿಣ ಇದ್ದವರನ್ನ ಅವ ಉತ್ತರಕ್ಕೆ ಕರೀತಾನೆ. ದೊಡ್ಡ ದೊಡ್ಡ ವಿದ್ವಾಂಸರಾಗಿ ಹೋಗ್ತಾರೆ. ಅದರಲ್ಲಿ ಜಗನ್ನಾಥ್ ಪಂಡಿತ್ನೂ ಕಾಶಿಯಲ್ಲೇ ಕಲ್ತವನೇ, ಅದು ಆಮೇಲಿನ ಕಥೆಗಳು. ಆದರೆ ಕಾಶಿಯನ್ನ ತಕ್ಷಶಿಲೆಕ್ಕಿಂತ ಜಾಸ್ತಿ ದೊಡ್ಡದಾಗಿ ಮಾಡಿದಂತಹ ಸಮುದ್ರಗುಪ್ತ ದಕ್ಷಿಣಕ್ಕೆ ಬಂದಾಗ ಯುದ್ಧ ಮಾಡದೆ ಎಲ್ಲಿಯೂ ಯುದ್ಧ ಮಾಡೋದಿಲ್ಲ. ಬಿಂಬಿಸಾರ ಯುದ್ಧ ಮಾಡದೆ ವಿವಾಹ ಮಾಡ್ಕೊಳ್ತಾ ಅವ ಗೆಲ್ತಾನೆ, ಸಂಬಂಧವನ್ನು ಬೆಳೆಸ್ಕೊಳ್ತಾ ಎಲ್ಲ ಪ್ರದೇಶವನ್ನು ಗೆಲ್ತಾ ಹೋಗ್ತಾನೆ ಉತ್ತರದ್ದು. ಆದರೆ ದಕ್ಷಿಣದಲ್ಲಿ ಬಂದವ ಸಮುದ್ರಗುಪ್ತ ಯುದ್ಧ ಮಾಡದೆ ಈ ಪ್ರದೇಶಗಳನ್ನು ಗೆಲ್ತಾನೆ. ಕೇವಲ ಮುದ್ರೆಗಳನ್ನು ಕೊಟ್ಟು ತಾನು ಅಧಿಕಾರಿ ಅಂತ, ಅಧಿಕಾರ ಇರುವುದು ಇಲ್ಲಿನ ಲೋ ಲೋಕಲ್ ರಾಜರುಗಳಿಗಾದರೂ ಸಹ ಸರ್ವಾಧಿಕಾರಿ ಸಮುದ್ರಗುಪ್ತನಾಗಿರ್ತಾನೆ. ಅದು ಇವತ್ತಿನ ರಾಜಕೀಯ ವ್ಯವಸ್ಥೆ ಸಹ ಅದೇ ರೀತಿಯಲ್ಲಿ ಬೆಳೆದು ಬಂದಿದೆ ಅನ್ನೋದು ಕಂಡುಕೊಳ್ಬೋದು. ಹೀಗೆ ಸಮುದ್ರಗುಪ್ತ ದಕ್ಷಿಣಕ್ಕೆ ಮೂರು ಸಲ ಬಂದಾಗ ಒಂದು ಸಲ ಉತ್ತರದಲ್ಲಿ ಗಲಭೆಗಳಾಗುತ್ತೆ. ಮೂರು ರಾಜರು ಜೊತೆ ಜೊತೆಗೆ ದಂಗೆ ಏಳ್ತಾರೆ. ಆದರೆ ದಕ್ಷಿಣದಿಂದ ಉತ್ತರದ ಮೂರು ರಾಜರನ್ನ ಕಂಟ್ರೋಲ್ ಮಾಡ್ತಾನೆ. ಇದು ಸಮುದ್ರಗುಪ್ತನಿಗೆ ಇದ್ದಂತಹ ಬಲ. ಯಾಕಂದ್ರೆ ಅವ ದಕ್ಷಿಣದಲ್ಲಿದ್ದಾಗ ಆ ಕಾಲಕ್ಕೆ ಅವ ಗೋದಾವರಿಯನ್ನು ದಾಟಿ ಮುಂದೆ ಹೋಗುವುದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. ಆದರೆ ಹರಿಶೇಣನಂತಹ ಸಮರ್ಥ ಒಬ್ಬ ಮಂತ್ರಿ ಇದ್ದಾಗ ಅದು ಸಮುದ್ರಗುಪ್ತನಿಗೆ ಸಾಧ್ಯವಾಗಿತ್ತು. ಹೀಗೆ ಸಮುದ್ರಗುಪ್ತನಿಗೆ ಇತಿಹಾಸದಲ್ಲಿ ಸಮುದ್ರಗುಪ್ತನನ್ನೇ ಇಟ್ಕೊಂಡ್ರೆ ಇಂತಹ ಸೆಮಿನಾರ್ ಒಂದು ಹತ್ತು ಮಾಡಬಹುದೇನೋ, ಅಷ್ಟು ವಿಷಯಗಳು ಸಮುದ್ರಗುಪ್ತ ಗುಪ್ತನ ಬಗ್ಗೆ ಸಿಗುತ್ತೆ. ಇದು ಕ್ರಿಸ್ತ ಶಕದ ನಂತರದ ಕತೆ. ಆದರೆ ಅಥವಾ ನಾವೀಗ ಕ್ರಿಸ್ತ ಶಕ ಅಂತ ಹೇಳ್ತಾ ಇದ್ರು, ಅಥವಾ ನಮಗೆ ಆ ಸಿಕ್ಕಿದ ಶಾಸನ ಶಾಸನಗಳೆಲ್ಲ ಆ ಕಾಲದಲ್ಲೇ ಬರೆದಿದ್ದು ಅಂತ ಹೇಳಲಿಕ್ಕಾಗುದಿಲ್ಲ. ಈಗ ಅಶೋಕನ ಶಾಸನ ನಮ್ಮ ಬ್ರಹ್ಮಗಿರಿಯಲ್ಲಿ ಸಿಕ್ತು, ಚಪಡ ಬರೆದ, ಅಲ್ಲಿಂದ ಇಲ್ಲಿಂದ ಗಾಂಧಾರಕ್ಕೆ ಹೋದ, ಹೀಗೆ ನಾವು ಹೇಳ್ತಾ ಹೋದರೂ ಸಹ ಆ ಶಾಸನ ಬರೆದದ್ದು ಅಶೋಕನ ಕಾಲಕ್ಕೆ ಬರೆದಿದ್ರು ಅಂತ ಹೇಳಿ ಯಾವ ಶಾಸನಗಳಲ್ಲೂ ಇಲ್ಲ. ಆ ನಂತರದಲ್ಲಿ ಇದ್ದಿರಬಹುದು, ಆದರೆ ಆ ಕಾಲಘಟ್ಟದಲ್ಲಿ ಬರೆದಿದ್ದ ಅನ್ನೋದು ಯಾವ ಯಾರಿಗೂ ಸಿಗುವುದಿಲ್ಲ. ಇದೇ ರೀತಿ ಸಮುದ್ರಗುಪ್ತನದ್ದು ಮೊದಲು ಆಗಿರಬಹುದು, ಆಮೇಲೆ ಈ ಶಾಸನಗಳನ್ನು ಇಟ್ಟಿರಬಹುದು. ಇಲ್ಲಿ ಕಾಣ್ತಾ ಇರುವಂತಹ ಈ ಸ್ತಂಭದ ಕೆಳಗಡೆ ಸಹ ಒಂದು ಶಾಸನ ಇದೆ. ಇವತ್ತಿಗೆ ಆ ಶಾಸನ ಕಾಣಿಸ್ತಾ ಇಲ್ಲ, ಅದನ್ನ ತೇಪೆ ಹಚ್ಚಲಾಗಿದೆ. ಅದನ್ನ ಇನ್ಯಾವಾಗಾದರೂ ಈ ಶತಮಾನದಲ್ಲಿ ತೆಗೆಯುವ ಸಂಭವನೀಯತೆ ಇರಬಹುದು ಅಂತ ಹೇಳ್ತೇನೆ, ಅಥವಾ ಅದು ಕೋಲಾಹಲಕ್ಕೆ ಕಾರಣ ಆಗಬಹುದು. ಅದೇನೇ ಇರಲಿ, ಇದು ಅಶೋಕ ಸ್ತಂಭ. ಅಶೋಕ ಸ್ತಂಭದ ಇದ್ದಂತಹ ಕೆಳಗಡೆಗೆ ಒಂದಿಷ್ಟು ಶಾಸನಗಳು, ಲೇಖನಗಳು, ಬರಹಗಳಿವೆ. ಪ್ರಾಕೃತ ಮತ್ತು ಸಂಸ್ಕೃತ ಭಾಷೆಗಳಲ್ಲಿವೆ. ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲಾಗಿದೆ.
ಅದನ್ನ ಇತ್ತೀಚೆಗೆ ಅಂದರೆ ಬ್ರಿಟಿಷ್ ಆಗಮನದ ನಂತರ ಅದನ್ನು ಹೂಳಲಾಗಿದೆ. ಆರ್ಯ ಮತ್ತು ದ್ರಾವಿಡ ವಿಷಯಕ್ಕೆ ಬಂದಾಗ ಸಹ ನಮಗೆ ಮಗಧ ಪ್ರಮುಖವಾಗತ್ತೆ. ಎರಡು ಜನಾಂಗ ಮಗಧದಲ್ಲಿತ್ತು, ಒಂದು ಕೀಕಟ ಮತ್ತೊಂದು ಪ್ರಮಗಂಧ ಅಂತ. ಕೀಕಟ ಮತ್ತು ಪ್ರಮಗಂಧ ವೇದಗಳಲ್ಲಿ ಕಾಣಿಸ್ಕೊಳ್ತಾರೆ. ಕೀಕಟರು ಮತ್ತು ಪ್ರಮಗಂಧರು. ಕೀಕಟರು ಏನು ಹೇಳ್ತಾ ಇದ್ರು ಅಂದರೆ, ನೀವು ಯಾಗ ಮಾಡಿದರೆ ಆ ಯಾಗದ ಹಾಕುವಂಥ ತುಪ್ಪಗಳು ವೇಸ್ಟ್ ಆಗುತ್ತೆ, ಜನರಿಗೆ ಉಪಯೋಗ ಆಗೋದಿಲ್ಲ, ಜನರಿಗೆ ಹಂಚಿ, ಹಾಲುಗಳು ವೇಸ್ಟ್ ಆಗುತ್ತೆ, ಹಾಲುಗಳನ್ನು ಉಪಯೋಗಿಸಿ ಅದನ್ನು ನಮಗೆ ಕೊಡಿ ಅಂತ ಕೆಟ್ಟ ಬೋಧನೆಗಳನ್ನು ಮಾಡ್ತಾ ಇದ್ರು. ಅಥವಾ ಆ ಕಾಲಕ್ಕದು ಕೆಟ್ಟ ಬೋಧನೆಗಳಾಗ್ತಾ ಇತ್ತು, ಆ ಆಮಿಷಕ್ಕೆ ಒಳಗಾಗ್ತಾ ಇರಲಿಲ್ಲ. ಈ ಕೀಕಟ ಮಗದ ಕೀಕಟರು ಸಹ ಮಗಧದ ಜನಾಂಗವಾಗಿದ್ರು ಅನ್ನುವುದು ತಿಳಿದು ಬರುತ್ತೆ. ಆಮೇಲೆ ಪ್ರಮಗಂಧ, ಮಗಂಧ ಅಂದರೆ ಬಡ್ಡಿ, ಪ್ರಮಗಂಧ ಬಹಳ ಚಂದ ಹೆಸರು. ನಾನು ಒಂದ್ಸಾರಿ ಹೇಳಿದಾಗ ನನ್ನ ಮಗನಿಗೆ ಅದೇ ಹೆಸರು, ಅಯ್ಯೋ ಅದು ಬೇಡ. ಪ್ರಮಗಂಧ, ಮಗಂಧ ಅಂದರೆ ಬಡ್ಡಿ ಅಂತ ಅರ್ಥ. ವ್ಯವಹಾರ ಮಾಡಿ ಹಣ ಕೊಡ್ತಾ ಇದ್ರು, ಹಣಕ್ಕೆ ಅಧಿಕ ಲಾಭವನ್ನು ಪಡಿತಾ ಇದ್ರು. ಲಾಭ ಪಡಿದೇ ಲಾಭ ಸಿಗದೇ ಇದ್ದಾಗ ಅವನ ಹೆಂಡತಿಯನ್ನು ತಂದು ತನ್ನ ಜೊತೆ ಇಟ್ಕೊಳ್ತಾ ಇದ್ರು. ಇದು ಪ್ರಮಗಂಧ ಅಂತ ಹೇಳಲಾಗುತ್ತೆ. ಇದು ಬಡ್ಡಿ ವ್ಯವಹಾರ. ಈ ಬಡ್ಡಿ ವ್ಯವಹಾರವೇ ಇದನ್ನೇ ಬಹಳ ಚರ್ಚೆ ಆಯಿತು. ಪ್ರಮಗಂಧದ ಬಗ್ಗೆ ನಾನು ಹೇಳಿದಾಗ ಬಹಳ ಚರ್ಚೆ ಆಯಿತು. ಬಡ್ಡಿ ಬಡ್ಡಿ ವ್ಯವಹಾರ ನಮ್ಮ ಇದರಲ್ಲಿ ಬಾದಾಮಿಯ ಶಾಸನಗಳಲ್ಲಿ ಬೇಕಾದಷ್ಟು ಸಿಗುತ್ತೆ ಈ ವ್ಯವಹಾರಗಳು. ಹೀಗೆ ಇದು ಕೀಕಟ ಪ್ರಮಗಂಧ ಇವರಿಬ್ಬರೂ ಇದ್ದದ್ದು ಸಹ ಮಗಧದ ಜನಪದಗಳಲ್ಲಿ. ಹಾಗೆ ಇನ್ನೊಂದು ಕರುಷ ಅಂತ ಬರುತ್ತೆ. ಕರುಷ ಅಂತ ಕೇಳಿರಬಹುದು. ಬಹಳ ಪ್ರಾಚೀನ ರಾಜ, ಮನುವಿನ ಆರನೇ ಮಗ ಅಂತ ಹೇಳಲಾಗತ್ತೆ. ಇವನ ಬಗ್ಗೆ ನಮ್ಮ ದೇಶದಲ್ಲಿ ನಮ್ಮ ಇತಿಹಾಸಕಾರರು ತಲೆ ಕೆಡಿಸ್ಕೊಂಡವರೇ ಇಲ್ಲ. ಆದರೆ ಪ್ರಾಚೀನ ಈ ವಿಷಯದ ಬಗ್ಗೆ ರ್ಯಾಪ್ಸನ್ ಅನ್ನುವಂತಹ ಒಬ್ಬ ಇತಿಹಾಸಕಾರ ಬಹಳ ಸಮಗ್ರವಾಗಿ ಬರಿತಾ ಹೋಗ್ತಾನೆ. Cambridge History of India, Ancient History of India ಅನ್ನುವ ಪುಸ್ತಕದ ಮೊದಲನೇ ವಾಲ್ಯೂಮ್ನ ಇನ್ನೂರ ಎಪ್ಪತ್ನಾಲ್ಕನೇ ಪುಟದ ನಂತರ ಅವರ ವಿಷಯ ಬರುತ್ತೆ, ಈ ಭಾರತದ ವಿಷಯ. ಕರುಷ ಪೂರ್ವ ಕರಾವಳಿಯಿಂದ ಪಶ್ಚಿಮ ಕರಾವಳಿಯವರೆಗೆ ಆಡಳಿತ ನಡೆಸ್ತಾ ಇದ್ದ ಮಹತ್ವಾಕಾಂಕ್ಷೆಯವ. ಅಲ್ಲಿ ಅಲ್ಲಿ ಪಂಗಡಗಳನ್ನು ಮಾಡಿ ಗುಂಪು ಗುಂಪುಗಳನ್ನು ಮಾಡಿ ಆಡಳಿತವನ್ನು ನಡೆಸ್ತಾ ಇದ್ದ ಆ ಕಾಲಕ್ಕೆ. ಈತನಿಗೆ ಇಡೀ ಭಾರತದ ಸಮಗ್ರ ಭಾರತವನ್ನು ದಾಟಿ ಮುಂದೆ ಹೋಗಬೇಕು ಅಂತ ಬಯಕೆ ಆಗುತ್ತೆ. ನೇರವಾಗಿ ಬ್ಯಾಬಿಲೋನಿಯಕ್ಕೆ ಹೋಗ್ತಾನೆ ಈತ. ಬ್ಯಾಬಲಿ ಬ್ಯಾಬಿಲೋನಿಯಕ್ಕೆ ಹೋಗಿ ಅಲ್ಲಿ ಯುದ್ಧ ಮಾಡಿ ತಾನು ಗೆಲ್ಲಬೇಕು ಅಂತ ಮಾಡ್ತಾನೆ. ಆದರೆ ಆ ಕಾಲಕ್ಕೆ ಬ್ಯಾಬಿಲೋನಿಯಾದಲ್ಲಿ ಯಾವ ಜನಾಂಗವೂ ಇರಲಿಲ್ಲ ಅಥವಾ ರಾಜ ವ್ಯವಸ್ಥೆ ಇರಲಿಲ್ಲ. ಈತ ಇಲ್ಲಿಂದ ಕರ್ಕೊಂಡು ಹೋದ ಜನರನ್ನ ಅಲ್ಲಿ ಬಿಡ್ತಾನೆ. ಸುಮಾರು ಆರು ತಲೆಮಾರುಗಳ ತನಕ ಅಲ್ಲಿ ರಾಜರು ಅಲ್ಲಿ ಆಡಳಿತ ನಡೆಸ್ತಾರೆ ಅವರು.
ಇವತ್ತು ನಾವು ಗೂಗಲ್ ಮಾಡಿದರೆ ಗಂಡಶ ಅಥವಾ ಕಂಡಶಃ ಕಂಡಶ ಅಂತ ಬರೆದ್ರೆ ಸಂಪೂರ್ಣ ಇತಿಹಾಸ ನಿಮಗೆ ಸಿಗುತ್ತೆ. ಪ್ರಾಚೀನ ರಾಜರುಗಳ ಇತಿಹಾಸ. ಈ ರಾಜರುಗಳು ಅಗ್ನಿಯನ್ನು ಪೂಜಿಸ್ತಾ ಇದ್ರು, ಹೋಮಗಳನ್ನು ಮಾಡ್ತಾ ಇದ್ರು, ಸೂರ್ಯನನ್ನ ವರುಣನನ್ನ ಧ್ಯಾನಿಸ್ತಾ ಇದ್ರು, ಭಾರತದಿಂದ ಬಂದಿದ್ರು ಅನ್ನುವ ಇತಿಹಾಸ ಸಿಗುತ್ತೆ. ಇವರು ಕರುಷನ ಕಾಲದಲ್ಲಿ ಭಾರತದಿಂದ ವಿದೇಶಕ್ಕೆ ಹೋದ್ರು. ಖಂಡಶ ಅಥವಾ ಗಂಡಶ ಅನ್ನೋದು ಗಣಶಃ ಅನ್ನುವಂತಹ ಸಂಸ್ಕೃತ ರೂಪದ ಬ್ಯಾಬಿಲೋನಿಯನ್ ರೂಪ. ಹೀಗೆ ಇವರು ಗಣಶಃ ಅಲ್ಲಿ ಹೋಗಿ ವಾಪಸ್ ಭಾರತಕ್ಕೆ ಬಂದಾಗ ಆರ್ಯರಾಗ್ತಾರೆ ನಮಗೆ. ಹೀಗೆ ಅನೇಕ ವಿಷಯಗಳು ಮಗಧದಿಂದ, ಮಗಧದ ಸಾಮ್ರಾಜ್ಯದಿಂದ ವಿದೇಶಕ್ಕೆ ಹೋಗಿ ಭಾರತಕ್ಕೆ ಬಂದವರು ಇದ್ದಾರೆ, ಮಗಧವನ್ನೇ ಇಟ್ಟುಕೊಂಡು ಇಡೀ ಭಾರತವನ್ನು ಆಳಿದವರು ಇದ್ದಾರೆ. ಸಾಂಸ್ಕೃತಿಕವಾಗಿ ಬಹಳ ಮಹತ್ವ ಪಡೆದ ಮಗಧ ಹದಿನಾರು ಜನಪದಗಳಲ್ಲಿ ಹಂಚಿ ಹೋಗಿತ್ತು, ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಸ್ಥಾಪಿಸಿತ್ತು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.